ಪೌಲ್ಟ್ರಿ ಅಸೋಸಿಯೇಷನ್ ಕಡೆಯಿಂದ ರಾಜ್ಕುಮಾರ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು. ನಮ್ಮ ಮಾಲೂರು ತಾಲೂಕು ಪೌಲ್ಟ್ರಿ ಅಸೋಸಿಯೇಷನ್ ಕಡೆಯಿಂದ ಮಾತಾಡ್ತಾ ಇರೋದು. ರೈತರಿಗೆ ಏನಾಗಿದೆ, ನಮ್ಮ ಮಾಲೂರು ತಾಲೂಕಲ್ಲಿ ಇದೆ ಕೋಲಾರ ಬ್ರಾಂಚ್, ಕೋಲಾರಲ್ಲಿ ಬ್ರಾಂಚ್ ಇರೋದು. ಇಲ್ಲಿ ಏನ್ ರೈತರಿಗೆ ಏನ್ ಮಾಡಿದ್ರೆ ಮರಿ ಕೊಡ್ತಾರೆ, ಫೀಡ್ ಕೊಡ್ತಾರೆ, ಆಮೇಲೆ ಕೋಳಿ ತುಂಬಿಕೊಂಡ್ರೆ ದುಡ್ಡೇ ಕೊಡ್ದಿರ ಇದು ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ಅವರು ಮೋಹನ್ ಕೃಷ್ಣ ಅಂದ್ಬಿಟ್ಟು R L feed and poultry farmers ಅಂದ್ಬಿಟ್ಟು, R L feed and poultry farmers ಅಂದ್ಬಿಟ್ಟು ಅವ್ರ ಕಂಪ್ನಿ ಬೇತ್ಮಂಗಲದಲ್ಲಿ ಅವ್ರದ್ದು ಇದಿದೆ, ಒಂದು ಫೀಡ್ ಯೂನಿಟ್ ಮತ್ತೆ ಕಟಿಂಗ್ ಪ್ಲಾಂಟ್ ಇದೆ. ಇದು ರೈತರಿಗೆ ಸುಮಾರು ಒಂದೂವರೆ ವರ್ಷದಿಂದ ದುಡ್ಡು ಕೊಡದಿರ ಸತಾಯಿಸ್ತಾರೆ. ಸುಮಾರು ಒಂದು ಮೂವತ್ತೈದು ಲಕ್ಷದವರೆಗೂ ದುಡ್ಡು ಕೊಡ್ಬೇಕಾಗುತ್ತೆ ಅವರು. ಸುಮಾರು ಇನ್ನೂ ಕೆಲವು ಬಿಟ್ಟೋಗಿದ್ದಾರೆ ಇದರಲ್ಲಿ, ಅವರು ಬಂದಿಲ್ಲ. ಅದರಿಂದ ಈ ತರ ಮೋಸ ಮಾಡ್ತಾ ಇರೋದ್ರಿಂದ ನಾವು ಈಗ ಒಂದು ವರ್ಷದಿಂದ ತಡೆದು ತಿರ್ಗಾ ಹೆಡ್ ಆಫೀಸ್ಗೆ ಹೋಗಿದ್ದಕ್ಕೆ ಹೊಡೆದು ರೈತರನ್ನ ಹೊಡೆದು ಕಳಿಸಿದ್ದಾರೆ. ಇವೆಲ್ಲ ನೋಡಿ ನಾವು ಕಾನೂನು ರೀತಿ ಇವಾಗ ತಗೊಂಡು ಇದು ಮಾಡ್ತಾ ಇದ್ದೀವಿ. ಈಗ ಅಲ್ಲಿವರೆಗೂ ಅವ್ರು ಎಲ್ಲೆಲ್ಲಿ ಕೋಳಿ ಬಿಟ್ಟರೆ ಆ ಕೋಳಿ ಯಾವುದನ್ನು ಲಿಫ್ಟ್ ಮಾಡಕ್ ಬಿಡೋದಿಲ್ಲ. ನಮ್ಮ ರೈತರು ದುಡ್ಡು ಸೆಟಲ್ಮೆಂಟ್ ಮಾಡ್ಬೇಕು, ಆಮೇಲೆ ಅವ್ರು ಕೋಳಿ ತಿನ್ಬೇಕು. ಅಲ್ಲಿವರೆಗೂ ನಾವು ಇದು ಹೋರಾಟ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಈ ತರ ನಡೀತಾ ಇದೆ. ಅದಕ್ಕೋಸ್ಕರ ರೈತರಿಗೆ ಎಲ್ಲಿವರೆಗೂ ಅವ್ರಿಗೆ ಇದಾಗುತ್ತೋ ಅಲ್ಲಿವರೆಗೂ ನಾವು ಬಿಡೋದಿಲ್ಲ ಇದನ್ನ. ಅವರು ಕಂಪ್ನಿ ಆರ್ ಎಲ್ ಕಂಪ್ನಿ ಅಂದ್ಬಿಟ್ಟು ಮೋಹನ್ ಕೃಷ್ಣ ಅವರು ಎಂ ಡಿ ಬಂದು ಮೋಹನ್ ಕೃಷ್ಣ ಅಂದ್ಬಿಟ್ಟು ರೈತರಲ್ಲಿ ಹೋದ್ರೆ ಹೊಡೆದು ಕಳಿಸ್ತಾ ಇದಾರೆ. ಅದು ನಮ್ಗೆ ಬೇಜಾರಾಗಿರೋದು. ಹೆಡ್ ಆಫೀಸ್ ಹೋಗಿದ್ದಕ್ಕೆ ನಮ್ಗೆ ದುಡ್ಡು ಪೇಮೆಂಟ್ ಆಗ್ತಾ ಇಲ್ಲ ಅಂತ ಕೇಳಕ್ ಹೋಗಿ ಕೆಲವು ರೈತರಿಗೆ ಹೊಡೆದು ಕಳಿಸಿದ್ದಾರೆ. ಅದರಿಂದ ತೊಂದರೆ ಆಗಿ ನಾವು ಆಮೇಲೆ ಕಾನೂನು ರೀತಿ ಇವಾಗ ಹೋರಾಟ ಮಾಡ್ತಾ ಇರೋದು. ಮಾಲೂರಲ್ಲಿ ಎಲ್ಲ ಕಡೆನೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಅವ್ರದ್ದು ಎಲ್ಲೆಲ್ಲಿ ಕೋಳಿ ಇದೆ ಅಲ್ಲೆಲ್ಲಾನು ತುಂಬೋದಕ್ಕೆ ಬಿಡೋದಿಲ್ಲ. ಹೌದೌದು, ಎಲ್ಲ ಕಡೆನೂ ಆಗಿದೆ. ಕೋಲಾರ ಬ್ರಾಂಚ್ ಇದೆ, ಚಿಂತಾಮಣಿ ಆಗಿದೆ, ಮತ್ತೆ ಮುಳಬಾಗಿಲಾಗಿದೆ, ಎಲ್ಲ ಕಡೆನೂ ಆಗಿದೆ. ಎಲ್ಲ ಕಡೆ ಪ್ರಾಬ್ಲಮ್ ಆಗಿದೆ. ಅಂದ್ರೆ ತೋರ್ಸ್ಕೊಂತ ಇಲ್ಲ ಅವರು. ಅವ್ರನ್ನ ಏನ್ ಮಾಡ್ತಾರೆ, ಪಬ್ಲಿಕ್ ಆಗೋಕ್ ಬಿಡ್ತಾ ಇಲ್ಲ, ಒಳಗಾಗ ಅಲ್ಲೆಲ್ಲ ಮುಚ್ಚಿಟ್ಕೊಂಡು ಹೋಗ್ತಾ ಇದಾರೆ ಅವರು. ಇಲ್ಲಿ ಏನಾಯ್ತು, ಯಾವಾಗ ಇವ್ರು ಒಂದೂವರೆ ವರ್ಷ ಸತಾಯಿಸಿ ರೈತರನ್ನ ಯಾವಾಗ ಹೊಡೆದು ಕಳ್ಸ ಅವಾಗ ನಾವು ಸ್ಟೆಪ್ ತಗೊಂಡಿದ್ದೀವಿ ಇದನ್ನ. ಸರ್, ಈಗ ಮಾಲೂರು ತಾಲೂಕಲ್ಲಿ ಏನ್ ಮಾಡಿದ್ರೆ ರೈತರಿಗೆ ಧಮಕಿ ಆಗ್ತಾ ಇದಾರೆ. ಯಾವ ಯಾವ ರೀತಿ ಅಂದ್ರೆ ಚೆಕ್ಗಳು ಮೂರು ನಾಲ್ಕು ತಗೊಳ್ಳೋದು, ಮತ್ತೆ ಅನೆಕ್ಷರ್ ಲೆಟರ್ಗಳಲ್ಲಿ ಸೈನ್ ಹಾಕ್ಸ್ಕೊಳ್ಳೋದು ರೈತರಿಗೆ. ರೈತರಿಗೆ ಒಬ್ಬರಿಂದ ಒಬ್ರು ಗೊತ್ತಾಗ್ದಿರಾ ಸೈನ್ ಹಾಕ್ಸ್ಕೊಳ್ಳೋದು. ನಿಮ್ಗೆ ಅಸೋಸಿಯೇಷನ್ ಹೋದ್ರೆ ನಾವು ಮರಿ ಕೊಡೋದಿಲ್ಲ, ಫೀಡ್ ಕೊಡೋದಿಲ್ಲ, ನಮ್ಮ ಪೇಮೆಂಟ್ ಮಾಡೋದಿಲ್ಲ ಅಂತ ಭಯ ಇಡ್ಸೋದು. ಈ ರೀತಿ ತುಂಬಾ ಮಾಡ್ತಾ ಇದ್ದಾರೆ. ರೈತರಿಗೆ ತುಂಬಾ ಬೆದರಿಕೆ ಆಗ್ತಾ ಇದ್ದಾರೆ. ಡಿ ಸಿ ಅವರು ಅದು ಇವ್ರಿಗೆ ಡಾಕ್ಟರ್ಗೆ ನಾವು ಇದು ಮಾಡ್ತೀವಿ, ಒಂದೊಂದ್ಸರಿ ಡಿ ಡಿ ಹತ್ರ ಮಾತಾಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದಕ್ಕೆ ಅವ್ರಿಗೆ ಇದು ಮಾಡಿ ಕರ್ಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಹೇಳಿದ್ದಾರೆ, ಈಗ ನಿಮ್ಮ ಅವ್ರದ್ದು ಎಲ್ಲಿದೆ ಕೋಳಿ ಅಲ್ಲಿವರೆಗೂ ನಮ್ಮನ್ನ ನಿಲ್ಸ್ಬಿಟ್ಟು ನೀವು ನಿಮ್ದು ದುಡ್ಡು ಬಂದ್ಮೇಲೆ ಕೋಳಿ ಕೊಡಿ ಅಂತ ಕಾನೂನು ರೀತಿ ನೀವು ಹೋಗಿ ಅಂತ ಹೇಳಿದ್ದಾರೆ. ಡಿ ಸಿ ಅವರು ಆ ಥರ ಹೇಳಿದ್ದಾರೆ.